ಕನ್ನಡ ಸಾಹಿತ್ಯ ಸಮ್ಮೇಳನ ಯಾಕೆ ನಡೀಬೇಕು? ಇವತ್ತು ರಾಯಚೂರಿನಲ್ಲೇ ತಾಲೂಕಾ ಕನ್ನಡ ಸಾಹಿತ್ಯ ಸಮ್ಮೇಳನ ನಡೀತಾ ಇದೆ. ಅದರ ಉದ್ಘಾಟನೆ ನನಗೆ ಕರೆದಿದ್ದಾರೆ, ಅಲ್ಲಿ ಹೇಳ್ತೇನೆ ಇದನ್ನು. ಉದ್ದೇಶ ಸಮ್ಮೇಳನ ಅಂದರೆ ಸಾಮಾನ್ಯವಾಗಿ ಒಂದು ಜಾತ್ರೆ ಅನ್ನೋದು ಒಂದು ಸಾಮಾನ್ಯವಾದಂಥ ರೂಢಿ. ಅದರ ವಾಸ್ತವವಾಗಿ ಆ ಜಾತ್ರೆ ಅಂತ ಕರೆದ್ರೆ ನಾನು ಸಂತೋಷ ಪಡ್ತೇನೆ. ಏಕೆಂದರೆ ಅದು ವಾಸ್ತವವಾಗಿ ಸಾಂಸ್ಕೃತಿಕ ಜಾತ್ರೆ, ಅದು ಸಾಹಿತ್ಯಿಕ ಜಾತ್ರೆ. ಜನಗಳ ಬೇರೆಲ್ಲ ಶ್ರಮದ ಕೆಲಸಗಳು, ಬೇರೆಲ್ಲ ಉದ್ಯಮಗಳು, ಉದ್ಯೋಗಗಳು ಏನೇ ಇದ್ದರೂ ಕೂಡ ಆ ವ್ಯಕ್ತಿಗೆ ಅಥವಾ ಅಂತಹ ಜನ ಸಮುದಾಯಕ್ಕೆ ಮಾನಸಿಕವಾದಂಥ ಒಂದು ಶಾಂತಿ, ಸಮಾಧಾನ ಮತ್ತು ಅವನ ಜ್ಞಾನ ವಿಕಾಸ ಇದು ಮತ್ತು ರಂಜನೆ ಇವೆಲ್ಲವೂ ಕೂಡ ಅಗತ್ಯ. ಇವೆಲ್ಲವೂ ದೊರೆಯಬಹುದಾದಂತಹ ಒಂದು ಮೂಲ ಅಂದರೆ ಸಾಹಿತ್ಯ. ಈ ದೃಷ್ಟಿಯಿಂದ ಆ ಬಗ್ಗೆ ಚಿಂತನೆ ನಡೆಸುವಂತಹ, ಆ ಬಗ್ಗೆ ಜನಗಳಲ್ಲಿ ಸಾಮೂಹಿಕವಾಗಿ ಅಭಿಮಾನ ಮೂಡಿಸುವಂತಹ ಕೆಲಸ ಈ ಸಮ್ಮೇಳನ ಮಾಡುತ್ತದೆ. ಇಲ್ಲಿ ಯಾವುದೇ ಜಾತಿ, ಮತ, ಪಂಥ, ಪಕ್ಷ ಯಾವುದೇ ಒಂದು ಭೇದವಿಲ್ಲ. ಆದ್ದರಿಂದ ಎಲ್ಲ ವರ್ಗದ ಜನಗಳು ಒಂದು ಕಡೆ ಸೇರಿ ಒಂದು ಸಮಾನವಾಗಿ ಚಿಂತನೆ ಮಾಡಲಿಕ್ಕೆ ಅನುಕೂಲ ಆಗ್ತದೆ. ಮತ್ತು ಕನ್ನಡ ಸಾಹಿತ್ಯ ಸಮ್ಮೇಳನ ಹಾಗೆ ಬೇರೆ ಬೇರೆ ಭಾಷಾ ಸಮ್ಮೇಳನಗಳು ನಡೀತದೆ. ಇದು ಕನ್ನಡದ ಬಗ್ಗೆ ಆಸಕ್ತಿಯನ್ನು ಹುಟ್ಟಿಸಲಿಕ್ಕೆ, ಅಭಿರುಚಿ ಹುಟ್ಟಿಸಲಿಕ್ಕೆ ಮಾಡುವಂಥ ಒಂದು ಕೆಲಸ. ಇದೊಂದು ಸ್ವಾಗತಾರ್ಹವಾದ ಕೆಲಸ. ಇದು ಇವತ್ತಿನ ಜಾಗತೀಕರಣ ಇದಕ್ಕೆ ಹೆಚ್ಚು ಕಾರಣ ಆಗಿದೆ. ಅದಕ್ಕಿಂತ ಮುಂಚೆ ಇದ್ದರೂ ಕೂಡ, ಯಾಕೆಂದರೆ ಮನುಷ್ಯ ಇವತ್ತು ಯಾರೇ ಆಗಲಿ ಅವನು ತನ್ನ ತನ್ನ ಅಸ್ತಿತ್ವದ ಬಗ್ಗೆ ಯೋಚನೆ ಮಾಡ್ತಾನೆ. ಇವತ್ತಿನ ಕಾಲದಲ್ಲಿ ಒಂದು ಉದ್ಯೋಗ ದೊರೆಯಬೇಕಾದರೆ ಅಥವಾ ಲೋಕ ವ್ಯವಹಾರ ಮಾಡಬೇಕಾದರೆ ಬೇರೆ ಭಾಷೆ ಅನಿವಾರ್ಯವಾಗಿದೆ. ಹಾಗಾಗಿ ಇಂಗ್ಲೀಷಂತೂ ನೂರಾರು ವರ್ಷಗಳ ಕಾಲ ಇಂಗ್ಲೀಷು ನಮ್ಮ ಮೇಲೆ ಆಳಿದ್ರಿಂದ ಇಂಗ್ಲೀಷು ನಮ್ಮ ಮೇಲೆ ಪ್ರಭಾವ ಬೀರಿತು. ಇವತ್ತಿನ ಸಂದರ್ಭದಲ್ಲಿ ಅದು ಅಂತಾರಾಷ್ಟ್ರೀಯ ಭಾಷೆ ಆಗಿರೋದ್ರಿಂದ ಸಹಜವಾಗಿ ಎಲ್ಲ ದೇಶೀಯ ಭಾಷೆಯ ಜನವೆಲ್ಲ ಇಂಗ್ಲೀಷ್ ಕಡೆ ಹೋಗ್ತಾ ಇದ್ದಾರೆ. ಇದು ಕಾಲದ ಪ್ರಶ್ನೆ. ಆದರೆ ಬೇರೆ ಯಾವುದೇ ಭಾಷೆ ಬೇರೆ ಉದ್ದೇಶಕ್ಕೆ ಕಲಿತರೂ ಕೂಡ ಮಾತೃಭಾಷೆಯ ಬಗ್ಗೆ ಇರಬೇಕಾದಂಥ ಅಭಿಮಾನ ಎಲ್ಲರಿಗೂ ಇರಬೇಕು, ಅದು ಯಾವುದೇ ಭಾಷೆ ಇರಲಿ. ಹಾಗೆ ಕನ್ನಡಿಗರಲ್ಲೂ ಕೂಡ ಅದು ಬೇರೆ ಭಾಷೆಗಳಿಗೆ ಹೋಲಿಸಿದಾಗ ಕನ್ನಡಿಗರಲ್ಲಿ ಸ್ವಲ್ಪ ಅಭಿಮಾನ ಕಡಿಮೆನೋ ಅಂತನ್ನುವಂಥ ಅನುಮಾನ ಬರ್ತದೆ. ಅದಕ್ಕೆ ಅವಕಾಶ ಕೊಡದೇ ಇರೋದು ಕನ್ನಡಿಗರ ಕರ್ತವ್ಯ. ಯಾವುದೇ ದೇಶ ಆಗಲಿ, ಯಾವುದೇ ಪ್ರದೇಶ ಆಗಲಿ, ಅಲ್ಲಿಗೆ ಬಹಳ ಮುಖ್ಯವಾದ್ದು ಅಲ್ಲಿಯ ಸ್ಥಳೀಯವಾದಂಥ ಭಾಷೆ. ಅದು ಲೋಕ ಸಂಪರ್ಕಕ್ಕಿರುವಂಥದ್ದು. ಇಂಗ್ಲೀಷನ್ನು ಕಲೀಲಿಕ್ಕೆ ಯಾರ್ದು ವಿರೋಧ ಇಲ್ಲ, ಅಥವಾ ಬೇರೆ ಭಾಷೆ ಕಲೀಲಿಕ್ಕೆ ನಮಗೆ ತಿಳಿದ ಹಾಗೆ ಎಷ್ಟೋ ಇಂಗ್ಲೀಷ್ ಅಧಿಕಾರಿಗಳು 10-12 ಭಾಷೆಗಳನ್ನು, ಸ್ಥಳೀಯ ಭಾಷೆಗಳನ್ನು ಕಲಿತು ಸ್ಥಳೀಯ ಇತಿಹಾಸವನ್ನು, ಗ್ರಂಥಗಳನ್ನು ಬರೆದಿದ್ದಾರೆ. ಹಾಗಾಗಿ ಇಂಗ್ಲೀಷ್ ಕಲಿಯೋದರಲ್ಲಿ ಯಾವುದೇ ವಿರೋಧ ಇಲ್ಲ. ಆದರೆ ಅದು ಯಾವ ಉದ್ದೇಶಕ್ಕೆ, ಯಾವ ಕೆಲಸಕ್ಕಾಗಿ ಬೇಕೋ ಅಷ್ಟು ಕಲೀಲಿ. ಆದರೆ ಕನ್ನಡ ಮಾತೃಭಾಷೆ ಆಗಿರಬೇಕು. ಅದರ ಅಸ್ಮಿತೆ ಎಂದೂ ಕೂಡ ಅದಕ್ಕೆ ಭಂಗ ಬರಬಾರ್ದು. ಅದು ನೋಡಿಕೊಳ್ಳುವಂಥ ಕೆಲಸ ಕನ್ನಡಿಗರೇ ಮಾಡಬೇಕು, ಬೇರೆ ಯಾರು ಮಾಡ್ತಾರೆ? ಇದು ಬಹಳ ಮುಖ್ಯವಾದಂಥ.
ಇದ್ರ ಬಗ್ಗೆ
ಇದನ್ನು ನಾನು ಮಂಡ್ಯದಲ್ಲಿ ನಡೆದಂಥ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನದಲ್ಲಿ ಮಾಡಿದಂಥ ಅಧ್ಯಕ್ಷ ಭಾಷಣದಲ್ಲಿ ಇದನ್ನು ಪ್ರಸ್ತಾಪ ಮಾಡಿದ್ದೇನೆ.
ಸಾಹಿತ್ಯ. ಹ್ಞೂ
ಯಾವ ಕಾರಣಕ್ಕೂ ಕೂಡ ನಮ್ಮ ಕನ್ನಡ ಶಾಲೆಗಳನ್ನು ಬಗ್ಗೆ ಸರ್ಕಾರ ಉದಾಸೀನ, ಅಲಕ್ಷ್ಯ ತೋರಿಸಬಾರ್ದು ಅಂಥೇಳಿ. ಸರ್ಕಾರದ ಅಸ್ತಿತ್ವ ಉಳಿದಿರೋದೇ ಕನ್ನಡದ ಮೇಲೆ ಅನ್ನೋದನ್ನು ಮರೆಯಬಾರ್ದು.
ಹ್ಞೂ
ಸರ್ಕಾರ ಈ ಬಗ್ಗೆ ಎಚ್ಚರ ವಹಿಸಬೇಕು. ಆ ದೃಷ್ಟಿಯಿಂದ ಕನ್ನಡ ಬಹಳ ಮುಖ್ಯವಾದ್ದು. ಸರ್ಕಾರಿ ಶಾಲೆಗಳನ್ನು ಸಜ್ಜುಗೊಳಿಸುವಂಥದ್ದು. ಅಲ್ಲಿ ಕೊರತೆ ಇದ್ದಾಗ ಸಹಜವಾಗಿ ಖಾಸಗಿ ಶಾಲೆಗಳ ಕಡೆ ಪೋಷಕರು ಮನಸ್ಸು ಮಾಡೋದು ಸಹಜ. ಎಲ್ಲ ಸವಲತ್ತುಗಳು ಇದ್ದರೆ ಮತ್ತು ಒಳ್ಳೆಯ ಶಿಕ್ಷಕರಿದ್ದರೆ ಸಹಜವಾಗಿ ಶಾಲಾ ಮಕ್ಕಳನ್ನು ಪೋಷಕರು ಸರ್ಕಾರಿ ಶಾಲೆಗಳಿಗೆ ಕಳಿಸ್ತಾರೆ. ಅದಕ್ಕೆ ಬೇಕಾದಂಥ ಕೆಲಸ ಮಾಡೋದು ಸರ್ಕಾರದ ಬಹಳ ಮುಖ್ಯವಾದ ಕರ್ತವ್ಯ. ನಾನು ಅನೇಕ ಸಾರಿ ಹೇಳ್ತಾ ಇರ್ತೇನೆ, ಸರ್ಕಾರ ಭೌತಿಕ ಅಭಿವೃದ್ಧಿಗಾಗಿ ಬೇರೆ ಬೇರೆ ಕೆಲಸ, ಬೇರೆ ಬೇರೆ ಕ್ಷೇತ್ರಗಳಲ್ಲಿ ಹೂಡುವಂಥ ಬಂಡವಾಳ ಎಷ್ಟೋ ಅದಕ್ಕಿಂತ ಹೆಚ್ಚಿನ ಬಂಡವಾಳ ಶಿಕ್ಷಣ ಕ್ಷೇತ್ರಕ್ಕೆ ಇಡಬೇಕು. ಯಾಕೆಂದರೆ ಅದು ಒಂದು ಬಂಡವಾಳ, ಅದರಿಂದ ಲಾಭ ಇದೆ. ಯಾಕೆಂದರೆ ಒಳ್ಳೆಯ ಜನಾಂಗ ಸೃಷ್ಟಿಯಾಗ್ತದೆ, ಒಳ್ಳೆಯ ನಾಗರಿಕರು ಸೃಷ್ಟಿಯಾಗ್ತಾರೆ. ಈ ದೃಷ್ಟಿಯಿಂದ ಶಿಕ್ಷಣಕ್ಕೆ ಯಾವುದೇ ದೇಶ ಆದ್ಯತೆ ಕೊಡಬೇಕಾದ್ದು ಬಹಳ ಮುಖ್ಯ. ಶಿಕ್ಷಣದ ನಂತರ ಮುಂದಿಂದು ಉದ್ಯಮಗಳಾಗಲಿ ಮತ್ತು ಬೇರೆ ಬೇರೆ ಕ್ಷೇತ್ರಗಳಾಗಲಿ, ಮೊದಲು ಮನುಷ್ಯ ಅವನಿಗೆ ಪ್ರಜ್ಞಾವಂತನಾಗದಿದ್ದರೆ ಏನು ಪ್ರಯೋಜನ?
ಹೌದು.
ಆದ್ದರಿಂದ ಶಿಕ್ಷಣಕ್ಕೆ ಸರ್ಕಾರ ಬಹಳ ಆದ್ಯತೆಯ ಮೇಲೆ ಎಲ್ಲ ಅಭಿವೃದ್ಧಿ ಕಾರ್ಯ ಕೈಗೊಳ್ಳಬೇಕು. ಸರ್ಕಾರಿ ಶಾಲೆಗಳನ್ನು ಒಂದು ಪ್ರತಿಷ್ಠಿತ ಸಂಸ್ಥೆಗಳಾಗಿ ಬೆಳೆಸುವಂಥದ್ದು ಸರ್ಕಾರದ ಕೆಲಸ.
ಹೌದು.
ಆರ್ಥಿಕವಾಗಿ ತೊಂದರೆ ಇರುವವರಿಗೆ ನೆರವು ನೀಡುವಂಥ ಸಾಕಷ್ಟು ಯೋಜನೆಗಳನ್ನು ಸರ್ಕಾರ ಮಾಡ್ತಾಯಿದೆ.
ಹ್ಞೂ ಹೌದು.
ಅದು ಸ್ವಾಗತಾರ್ಹವಾದಂಥ ಕೆಲಸ. ಅದೇ ರೀತಿ ಆರ್ಥಿಕವಾಗಿ ತೊಂದರೆಯಲ್ಲಿರುವಂಥ ಮಕ್ಕಳಿಗೆ ನೆರವಾಗೋದು ಕೂಡ ನನಗನ್ನಿಸ್ತದೆ, ಸರ್ಕಾರ ಕೊನೆ ಪಕ್ಷ ಒಂದು ಪ್ರೌಢ ಶಿಕ್ಷಣದವರೆಗಾದರೂ ಕೂಡ ಶಿಕ್ಷಣದ ಜವಾಬ್ದಾರಿಯನ್ನು ಸರ್ಕಾರವೇ ವಹಿಸ್ಕೋಬೇಕು.
ಉಚಿತ.
ಉದಾಹರಣೆಗೆ ಹೇಳೋದಾದರೆ ಬಹಳ ದೂರ ಹೋಗೋದು ಬೇಡ. ನಾನೇ ಆರ್ಥಿಕ ಬಡತನದಿಂದಾಗಿ ಶಾಲಾ ಶಿಕ್ಷಣದ ಮೇಲಕ್ಕೆ ಹೋಗಲಿಕ್ಕಾಗಲೇ ಇಲ್ಲ. ಎಂಥ ದೃಷ್ಟಿ! ಆ ದೃಷ್ಟಿಯಿಂದ ಸರ್ಕಾರ ನಾನು ಹೇಳಿದ ಹಾಗೆ ಒಳ್ಳೆಯ ನಾಗರಿಕರನ್ನು ತಯಾರು ಮಾಡೋದಿದೆ, ಅದು ದೇಶದ ಆಸ್ತಿಯೇ ಆಗ್ತಾರೆ. ಅಂಥ ಆಸ್ತಿ ನಿರ್ಮಾಣದ ಕಡೆ ಸರ್ಕಾರ ಪೂರ್ಣವಾದಂಥ ಗಮನ ಕೊಡಬೇಕು. ಏಕೆಂದರೆ ನಮ್ಮಲ್ಲಿ ಎಷ್ಟೋ ಜನ ಮಕ್ಕಳು, ಬಡ ಮಕ್ಕಳೇ ಅತ್ಯಂತ ಪ್ರತಿಭಾವಂತರಿರ್ತಾರೆ. ಆದರೆ ಅವರಿಗೆ ಅವಕಾಶವಿಲ್ಲದೇ ಅವರ ಪ್ರತಿಭೆ ಅಲ್ಲೇ ಮುರುಟಿ ಹೋಗಿಬಿಡ್ತದೆ. ಈ ದೃಷ್ಟಿಯಿಂದ ಏನೇ ಇರಲಿ, ಸರ್ಕಾರ ಕನಿಷ್ಠ ಪಕ್ಷ ಪ್ರೌಢಶಾಲಾ ಪ್ರೌಢ ಶಿಕ್ಷಣದವರೆಗಾದರೂ ಪೂರ್ಣ ವ್ಯವಸ್ಥೆಯನ್ನು, ಶಿಕ್ಷಣದ ಖರ್ಚನ್ನು ಆ ಸರ್ಕಾರ ವಹಿಸ್ಕೊಳ್ಬೇಕು. ಹಾಗಾದಾಗ ಅದಕ್ಕೆ ಇದಕ್ಕೆ ಸಾರ್ವಜನಿಕರು ಕೂಡ ಬೆಂಬಲ. ಅನೇಕ ಸಂಘ ಸಂಸ್ಥೆಗಳು, ಉದ್ಯಮಿಗಳಿದ್ದಾರೆ. ಅವರೆಲ್ಲರೂ ಕೂಡ ಅಂಥ ಮಕ್ಕಳನ್ನು ದತ್ತು ತೆಗೆದುಕೊಳ್ಳುವ ಮೂಲಕ ಮತ್ತಾವುದೇ ರೂಪದಲ್ಲಿ ಸಹಾಯ ಮಾಡಲಿಕ್ಕೆ ಅವಕಾಶ ಇದೆ. ಮತ್ತು ಇದೆಲ್ಲವೂ ಸಾರ್ವಜನಿಕರ ಕರ್ತವ್ಯವೂ ಹೌದು, ಸರ್ಕಾರದ ಕರ್ತವ್ಯವೂ ಹೌದು. ಹೇಳಿದರೆ ಅದನ್ನು ಏನು ಹೇಳಬೇಕಂತ ನನಗೆ ಅರ್ಥವಾಗಲ್ಲ. ಏಕೆಂದರೆ ನನಗೆ ನನ್ನ ತಂದೆಯೇ ಉಪಾಧ್ಯಾಯರಾಗಿದ್ದ. ಆಗಿನ ಕಾಲದ ಶಿಕ್ಷಣದ ಕ್ರಮ ಈಗ ಬಹಳಷ್ಟು ವ್ಯತ್ಯಾಸ ಆಗಿದೆ. ಅನೇಕ ಪ್ರಯೋಗಗಳು ನಡೆದಿದೆ. ಮತ್ತು ಅಂದಿನ ಶಿಕ್ಷಣ ಪದ್ಧತಿ ಇರಬೇಕು ಅಂತ ನಿರೀಕ್ಷೆ ಮಾಡಲಿಕ್ಕಾಗಲ್ಲ. ಹೊಸ ಹೊಸ ಲೋಕದಲ್ಲಾಗುವಂಥ ಬೆಳವಣಿಗೆಗಳನ್ನು ಗಮನದಲ್ಲಿಟ್ಟುಕೊಂಡು ಇವತ್ತಿನ ಶಿಕ್ಷಣ ಕೊಡಬೇಕಾಗ್ತದೆ. ಅದರಿಂದ ಮಕ್ಕಳಲ್ಲಿ ಆಸಕ್ತಿ ಹುಟ್ಟುವಂತಹ ಕೆಲಸ ಮತ್ತು ಇದರಲ್ಲಿ ಹೆಚ್ಚಿನ ಪಾತ್ರ ಉಪಾಧ್ಯಾಯರದಿದೆ ಅಂತ ನನಗೆ ಅನಿಸ್ತದೆ. ನಮ್ಮ ತಂದೆ ನನಗೆ ಕಲಿಸಿದಂಥ ಪಾಠವೇ ನನ್ನನ್ನು ಈ ಎತ್ತರಕ್ಕೆ ತಂದಿದೆ ಅಂತ ಹೇಳಿದ್ರೆ ಯಾವ ಸಂಶಯವೂ ಇಲ್ಲ. ಹಾಗೂ ಉಪಾಧ್ಯಾಯರು ಇವತ್ತು ನಾವು ಬೇರೆಲ್ಲ ಕ್ಷೇತ್ರದಲ್ಲಿ ನಮಗೆ ನಿರಾಸೆ ಉಂಟಾಗಿದೆ. ರಾಜಕೀಯವಾಗಿ, ಸಾಮಾಜಿಕವಾಗಿ, ಧಾರ್ಮಿಕವಾಗಿ ಅತ್ಯಂತ ನಿರಾಶೆ ಉಂಟು ಮಾಡುವಂತಹ ಪರಿಸ್ಥಿತಿ. ನಮಗೇನಾದರೂ ಆಸೆ ಇದ್ದರೆ ಅದು ಶಿಕ್ಷಕರಿಂದ ಅಂತ ನನಗೆ ಅನಿಸ್ತದೆ. ಅವ್ರ ಏನು ಮನಸ್ಸು ಮಾಡಿದರೆ ಒಂದು ಭವ್ಯವಾದಂಥ ರಾಷ್ಟ್ರ ನಿರ್ಮಾಣಕ್ಕೆ ಸಾಧ್ಯ ಆಗುತ್ತೆ. ಏಕೆಂದರೆ ಬೇಕಾದಂಥ ಜನ ಕಾರ್ಯಶೀಲ ಯುವಕರನ್ನು ತಯಾರು ಮಾಡುವಂಥದ್ದು, ಅವರಿಗೆ ಬೇಕಾದಂಥ ಅರಿವನ್ನು, ಜ್ಞಾನವನ್ನು ಒದಗಿಸಬೇಕಂಥದ್ದು, ಅವರಲ್ಲಿ ಎಲ್ಲದಕ್ಕಿಂತ ರಾಷ್ಟ್ರನಿಷ್ಠೆಯನ್ನು ಬೆಳೆಸಬೇಕಾದಂಥ ಈ ಕೆಲಸ ಯಾರು ಮಾಡಬೇಕು? ಉಪಾಧ್ಯಾಯರೇ ಮಾಡಬೇಕು. ಆದರೆ ಉಪಾಧ್ಯಾಯರ ಮನಸ್ಸು ಮಾಡಿದರೆ ಯಾವುದೇ ಇವತ್ತು ಈ ಶಾಲೆಗಳಾಗಲಿ ಮತ್ಯಾವುದಾಗಲಿ ಮುಚ್ಚಿ ಹೋಗಲಿಕ್ಕೆ ಸಾಧ್ಯ ಇಲ್ಲ. ಅವರು ಕೂಡ ವಿಶೇಷ ಪಾತ್ರ ವಹಿಸಬೇಕಾಗುತ್ತೆ. ಇದೆಂದೇ ಇಂಥ ಮಾನವೀಯ ಸೇವೆಗಳನ್ನು ವಾಣಿಜ್ಯೀಕರಣ ಮಾಡಬಾರ್ದು ಅನ್ನುವಂಥದ್ದನ್ನು ನಾವು ವೇದದಿಂದಲೇ ಕಲಿಬೇಕಾಗಿಲ್ಲ, ಸಾಮಾನ್ಯ ಪ್ರಜ್ಞೆ ಹೇಳ್ತದೆ.
ಹಾಂ, ಮಾಡಬಾರ್ದು. ಹಾಂ ಸರ್. ಹೌದು.
ನಮಗೆ ಬೇಕಾದಂಥ ಹಸಿವಾದ ಹೊಟ್ಟೆಗೆ ಅನ್ನ ಕೊಡೋದಾಗಲಿ, ಅರಿವಿನ ಆಸೆ ಇರುವಂಥವ್ರಿಗೆ ಅರಿವು ಕೊಡೋದಾಗಲಿ, ರೋಗದಿಂದ ಬಳಲುವವರಿಗೆ ಅವನು ಚಿಕಿತ್ಸೆ ನೀಡೋದಾಗಲಿ, ಇವೆಲ್ಲವೂ ಮಾನವೀಯ ಸೇವೆ.
ಹ್ಞೂ. ಕರೆಕ್ಟ್.
ಇದು ಬಹಳ ಮುಖ್ಯವಾದ. ಎಲ್ಲ ಧರ್ಮಗಳು, ಎಲ್ಲ ಸಿದ್ಧಾಂತಗಳು ಕೂಡ ಇದಕ್ಕೆ ಒತ್ತು ಕೊಟ್ಟಿದ್ದಾವೆ. ಆದರೆ ಇವತ್ತು ಕಾಲದ ಬದಲಾವಣೆಯಿಂದಾಗಿ ಯಾವ ಮೂರು ಅತ್ಯಂತ ಉಚಿತವಾಗಿ ನಡಿಬೇಕೋ ಆ ಮೂರು ಇವತ್ತು ವಾಣಿಜ್ಯೀಕರಣ ಆಗಿರೋದು ಕಾಲದ ಇದು. ಆದರೆ ಅದರಲ್ಲಿ ಒಂದು ಪಾವಿತ್ರ್ಯತೆಯನ್ನು ಉಳಿಸ್ಕೊಳ್ಬೇಕು ಅನ್ನೋದು ಬಹಳ ಮುಖ್ಯವಾದ ಆ ಕ್ಷೇತ್ರ.
ಕರೆಕ್ಟ್.
ಅದಕ್ಕೆ 12ನೇ ಶತಮಾನದ ಶರಣರು ದಾಸೋಹದ ಕಲ್ಪನೆ ಹೇಳಿದರು, ಕಾಯಕದ ಕಲ್ಪನೆ ಹೇಳಿದರು.
Incoming call from Full name identified by Truecaller.
ಹಾಗೆ ಇದರ ಬಗ್ಗೆ ಸಾಮಾನ್ಯ ಪ್ರಜ್ಞೆಯನ್ನು ಮೂಡಿಸಬೇಕಾದ್ದು ಬಹಳ ಅಗತ್ಯ ಇದೆ. ಸಾಮಾಜಿಕ ಪ್ರಜ್ಞೆ ಮೂಡಿಸುವ ಕೆಲಸವನ್ನು ಮತ್ತು ಶಿಕ್ಷಣದಿಂದಲೇ ಆಗಬೇಕು. ಆ ಮಕ್ಕಳಿಂದಲೇ, ಎಳೆಯ ವಯಸ್ಸಿನಿಂದಲೇ ಅವರನ್ನು ತರಬೇತಿ ಮಾಡಬೇಕು. ಅದಕ್ಕೆ ಕಾರಣ ನಮ್ಮ ರಾಜಕೀಯ ಸ್ಥಿತ್ಯಂತರ ಬಹಳ ಮುಖ್ಯವಾದ ಕಾರಣ.
ಹಾಂ.
ಇವತ್ತು ದುರಂತ ಅಂದರೆ ಧಾರ್ಮಿಕ ಕ್ಷೇತ್ರದ ಕೆಲವು ಜನರು ಕೂಡ ಆ ರಾಜಕೀಯ ಪ್ರಭಾವಕ್ಕೆ ಒಳಗಾಗಿ ತಮ್ಮ ಸ್ವಹಿತಕ್ಕಾಗಿ ಅನೇಕ ಭಿನ್ನ ಭೇದಗಳನ್ನು ಮಾಡಿದ್ದಾರೆ. ಅದಾಗಬಾರ್ದು. ಇದಕ್ಕೆ ಬಹಳ ಮುಖ್ಯವಾದ ಜನರೇ ಪ್ರಜ್ಞಾವಂತರಾಗಿ ಅವರಿಗೆ ಪಾಠ ಕಲಿಸ್ಬೇಕು.